ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಟಿ.ನರಸೀಪುರ ತಾಲೂಕಿನ ಬನ್ನೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದ ಮಾಜಿ ಅಧ್ಯಕ್ಷ ಬಿ.ಎಸ್.ರವೀಂದ್ರ ಕುಮಾರ್, ಉಪಾಧ್ಯಕ್ಷರಾಗಿ ಬಿ.ಕೆ. ನಾರಾಯಣ್ ಅವಿರೋಧವಾಗಿ ಆಯ್ಕೆಯಾದರು. ಸಂಘದ ಕಚೇರಿಯಲ್ಲಿ ಸೋಮವಾರ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಬಿ.ಆರ್. ರವೀಂದ್ರ ಕುಮಾರ್ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಬಿ.ಕೆ. ನಾರಾಯಣ್ ಅವರನ್ನು ಹೊರತುಪಡಿಸಿ ಬೇರ್ಯಾವುದೇ ನಾಮಪತ್ರ ಸಲ್ಲಿಕೆಯಾಗದ ಹಿನ್ನೆಲೆಯಲ್ಲಿ ಇವರಿಬ್ಬರ ಅವಿರೋಧ ಆಯ್ಕೆಯನ್ನು ಚುನಾವಣಾ ಅಧಿಕಾರಿ ಎಸ್. ಮಂಜು ಅವರು ಘೋಷಿಸಿದರು. ನಿರ್ದೇಶಕರಾದ ಬಿ.ಸಿ. ಮಾಯಿಗೌಡ, ರಮೇಶ್, ಕೆ.ಎಸ್. ಸಾರಿಕಾ, ಜ್ಯೋತಿ, ಧರ್ಮಲಿಂಗು, ಕೆ. ಬಸವರಾಜು, ಚಿಕ್ಕಸ್ವಾಮಿ, ಬಿ.ಆರ್. ಹೇಮಂತ್ ಕುಮಾರ್ ಅವರು ಅಧ್ಯಕ್ಷ, ಉಪಾಧ್ಯಕ್ಷರ ಆಯ್ಕೆಗೆ ಸಹಮತ ಸೂಚಿಸಿ ಅನುಮೋದನೆ ನೀಡಿದರು.
ಸಂಘದಲ್ಲಿ ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದಂತಹ ನಮ್ಮ ಮಾನ್ಯ ಎಲ್ಲ ಗೌರವಾನ್ವಿತ ನಿರ್ದೇಶಕರು, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಮಾಡಿದಂಥ ಬನ್ನೂರಿನ ಪುರಸಭಾ ಅಧ್ಯಕ್ಷರು, ಮಂತ್ರಿಗಳು ಹಾಗೂ ಮಾಜಿ ಶಾಸಕರು, ಎಲ್ಲ ನಾಯಕರುಗಳು ನಾನು ಅಭಿನಂದಿಸುತ್ತಾ, ಷೇರು ಸದಸ್ಯರು ಹಾಗೂ ನಮ್ಮ ನಿರ್ದೇಶಕರ ಏನು ಮಾರ್ಗದರ್ಶನದಲ್ಲಿ ಬನ್ನೂರಿನ ಸರ್ಕಾರದಿಂದ ಬರುವಂಥ ಏನು ಬಡ್ಡಿ ರಹಿತ ಸಾಲ ಇರ್ಬೋದು, ಇನ್ನೊಂದು ಯಾವುದೇ ಇದರಲ್ಲಿ ನಾನು ಪಕ್ಷಾತೀತವಾಗಿ ಯಾವುದೇ ತಾರತಮ್ಯ ಇಲ್ಲದೇ ನಾನು ಈ ಸಂದರ್ಭದಲ್ಲಿ ನನ್ನ 5 ವರ್ಷದ ಆಡಳಿತಾವಧಿಯಲ್ಲಿ ನಾನು ನನ್ನ ಕೈಲಾದಂಥ ಸೇವೆಯನ್ನು ನಿರ್ದೇಶಕರ ಸಹಕಾರದಿಂದ ನಾನು ಮಾಡ್ತೀನಿ ಅಂತ ಹೇಳಿ, ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂಥ ನನ್ನ ಆತ್ಮೀಯ ಗೆಳೆಯ, ನನ್ನ ಸಿದ್ಧಾರ್ಥ ನಗರ, ಮೈಸೂರಲ್ಲಿ ಬೃಹತ್ ಸಿದ್ಧಾರ್ಥ ನಗರ ಸಹಕಾರ ಸಂಘ ಅಂತಂದರೆ ದೊಡ್ಡ ಸಹಕಾರ ಸಂಘ, ಮಾನ್ಯ ಯುವಕ ಅಧ್ಯಕ್ಷರು ಮಹೇಶ್ ಅವರು ಈ ಒಂದು ಸಂದರ್ಭ ಬಂದಿದ್ದಾರೆ. ನನ್ನ ಮಿತ್ರ ಜ್ಞಾನ್ ಪ್ರಕಾಶ್ ಅವರು ಬಂದಿದ್ದಾರೆ, ರಾಮಚಂದ್ರ ಅವರು ಬಂದಿದ್ದಾರೆ, ಹಾಗೂ ಹೊಸ ನವ ನಿರ್ದೇಶಕ PLD ಬ್ಯಾಂಕಿನ ಮಹೇಶ್ ಅವರು ಬಂದಿದ್ದಾರೆ. ಎಲ್ಲರೂ ಸಹಕಾರದಿಂದ ಇವತ್ತು ನಾನು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಆಗ್ತಾ ಇದ್ದೀನಿ. ನಿಮ್ಮ ಸೇವೆ ಮಾಡಿಕೊಡುತ್ತಾ ನನ್ನನ್ನು ಈ ರೀತಿಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಸೇವೆ ಮಾಡೋಕ್ಕೆ ಅವಕಾಶ ಕೊಟ್ಟಂಥ ನನ್ನ ಎಲ್ಲ ಮಾಧ್ಯಮ ಸ್ನೇಹಿತರು ನಾನು ವಂದಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಇವತ್ತಿನ ಎಲೆಕ್ಷನ್ನಲ್ಲಿ ಆಯ್ಕೆ ಮಾಡಿದಂಥ ಗೌರವವಾಗಿ ಈ ನಾಮಿನೇಷನ್ಗೆ ಆಯ್ಕೆ ಆದಂಥ ಯಾವುದೇ ಒಂದು ಇದಿಲ್ಲದಂತೆ ನಕ್ಕದಕ್ಕೆ ಎಲ್ಲರಿಗೂ ನಾನು ಚಿರಋಣಿಯಾಗಿದ್ದೀನಿ.
ಪ್ರಾರಂಭವಾದಂಥ ಈ ಒಂದು ನೂತನವಾದ ಸದಸ್ಯರ ಮೇಳದಲ್ಲಿ ನಮ್ಮ ಬನ್ನೂರಿಗೆ ಯಾವ ವಿಚಾರದಲ್ಲಿ ನಾವು ಹೇಳೋದಕ್ಕಿಂತ ಹೆಚ್ಚಾಗಿ ನಾವು ಮಾಡಿ ತೋರಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಪ್ರತಿಜ್ಞೆ ಮಾಡಿ ನಾವು ಅವರು ರವಿ ಅವರು ಏನು ಹೊಸ ಕಾರ್ಯಕ್ರಮಗಳನ್ನು, ಹೊಸ ಯೋಜನೆಗಳನ್ನು ರೈತರಿಗೆ ಉಪಯೋಗವಾಗುವಂಥ, ಈಗ ಯಾಕೆಂದರೆ ಕೆಲವು ವರ್ಷಗಳಿಂದ ಇಲ್ಲಿ ನೆನಗುದಕ್ಕೆ ಹಲವಾರು ಸಮಸ್ಯೆಗಳಿದ್ದಾವೆ. ಆ ಸಮಸ್ಯೆಗಳನ್ನು ಅವ್ರ ಜೊತೆಯಲ್ಲಿ ಕೂಡಿ ನಾವು ಅದನ್ನು ಅತ್ಯುತ್ತಮವಾಗಿ ಈ ಒಂದು ತಾಲೂಕಿನಲ್ಲಿ ನಮ್ಮ ಸಂಸ್ಥೆ ಅತ್ಯುತ್ತಮವಾಗಿ ಪ್ರಥಮ ಸ್ಥಾನದಲ್ಲಿ ಬರಬೇಕು ಅಂತೇಳಿ ಅದಕ್ಕೆ ಸಹಕಾರವನ್ನು ಕೋರಿ, ಎಲ್ಲರೂ ಸಹಕಾರ ಕೋರಿ ನನ್ನ ಬೆಂಬಲವನ್ನು ನಾನು ವ್ಯಕ್ತಪಡಿಸ್ತೇನೆ.
ಅವರಿಗೆ ನನ್ನ ಆತ್ಮೀಯ ಸ್ನೇಹಿತರಾದ ಬಿ.ಎಸ್. ರವೀಂದ್ರ ಕುಮಾರ್ ಅವರು ಅಧ್ಯಕ್ಷರಾಗಿದ್ದಾರೆ, ಉಪಾಧ್ಯಕ್ಷರಾಗಿ ಕೆ. ನಾರಾಯಣರವರು ಆಗಿದ್ದಾರೆ, ಮತ್ತು ಹೇಮಂತ್ ಕುಮಾರ್ ಅವರು, ACC Ramesh ಅವರು, ಕೆ. ಬಸವರಾಜರವರು, ಸೋಮಣ್ಣ ಅವರು, ಮತ್ತು ಬ್ರಹ್ಮ ಮೈಗೌಡರು, ಮತ್ತು ನೂತನ PLD ಬ್ಯಾಂಕರ ಮಹೇಶ್ರವರು ಇದ್ದಾರೆ, ಮತ್ತು ಚಿಕ್ಕಸ್ವಾಮಿ ಅವರಿದ್ದಾರೆ. ಇನ್ನೂ ಇಲ್ಲಿ ಊರಿನ ಮುಖಂಡರುಗಳೆಲ್ಲ ಸೇರಿ ರವಿಯವರಲ್ಲಿ ಒಂದು ಎರಡು ಮಾತು ಅವ್ರಿಗೆ ಸಲಹೆಗಳನ್ನ ಏನು ಕೊಡ್ತೀನಿ ಅಂತಂದರೆ, ಇದು ಬನ್ನೂರು ಕೃಷಿಕರ ಒಂದು ದೊಡ್ಡ ಪಟ್ಟಣ. ಇವಕ್ಕೆಂತಂದರೆ ನಮ್ಮ ದೇಶದ ಬೆನ್ನೆಲುಬು ರೈತ. ರೈತರ ಹಿತವನ್ನು ಕಾಪಾಡಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ. ಅದು ರವೀಂದ್ರ ಕುಮಾರ್ ಅವರ ಮೇಲೆ ಜವಾಬ್ದಾರಿ ಹೆಚ್ಚಿದೆ. ಅವರು ತಾರತಮ್ಯವನ್ನು ಮಾಡ್ದೇನೆ ಯಾರು ನಮಗೆ ಪಕ್ಷಕ್ಕಾಗಿ ಅಥವಾ ನಿಮ್ಮ ವೈಯಕ್ತಿಕವಾಗಿ ದುಡಿದಿದ್ದಾರೆ ಮತ್ತು ಪರೋಕ್ಷವಾಗಿ ಯಾರು ನಿಮಗೆ ಸಹಕಾರವನ್ನು ನೀಡಿದ್ದಾರೆ ಮತ್ತು ಯಾರು ಬಡತನದಲ್ಲಿದ್ದಾರೆ ಅಂತ ರೈತರನ್ನ ಗುರುತಿಸಿ ನೀವು ಅವ್ರನ್ನ ಮುಂದಕ್ಕೆ ತಂದು ಮತ್ತು ಇದೇ ಮುಂದಿನ ನಿಮ್ಮ ರಾಜಕೀಯ ಭವಿಷ್ಯ ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟಕ್ಕೆ ಹೋಗಲಿ ಎಂದು ಹಾರೈಸಿ ಈ ಸಂದರ್ಭದಲ್ಲಿ ನಿಮ್ಮನ್ನು ಗೌರವಿಸಿದ ಎಲ್ಲ ಬನ್ನೂರಿನ ಜನತೆಗೆ, ನಿರ್ದೇಶಕರಿಗೆ, ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ.
ಅವರು ಮತ್ತು ಅಧ್ಯಕ್ಷರಾಗಿದ್ದಾರೆ. ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗಲಿ ಅಂತ ನಾವು ಹಾರೈಸ್ತಾ ನನ್ನ ಎರಡು ಮಾತನ್ನ ಕೇಳ್ಕೊತೀನಿ.